ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಇದು ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, H S T R, G P S T R, P S T R ಎಲ್ಲ ಪರೀಕ್ಷೆಗಳಿಗೂ ಕೂಡ ಬಹಳಾನೇ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಅವನು ಪುಸ್ತಕವನ್ನು ಓದಿದನು, ಈ ವಾಕ್ಯದಲ್ಲಿ ಇರುವಂತಹ ಕರ್ತೃಕಾರಕ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅವನು ಪುಸ್ತಕವನ್ನು ಓದಿದನು ಅಂತ ಪದ ಇದೆಯಲ್ಲ, ಇದರಲ್ಲಿ ಯಾವುದು ಕರ್ತೃಕಾರಕ? ಸೊ ಆಯ್ಕೆಗಳನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಮೂರು ನೋಡಿ, ಇಲ್ಲಿ ಅವನು ಅನ್ನೋದು ಇದನ್ನ ನಾವು ಕರ್ತೃಕಾರಕ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಸೊ ಈ ಒಂದು ವಾಕ್ಯದಲ್ಲಿ ಕ್ರಿಯೆಯನ್ನ ಮಾಡುವಂತಹ ಒಂದು ಪದವನ್ನ ನಾವು ಕರ್ತೃಕಾರಕ ಅಂತ ಹೇಳಿ ಕರಿತೀವಿ ಅಲ್ವಾ. ಸೊ ಇಲ್ಲಿ ಯಾರು ಕ್ರಿಯೆಯನ್ನ ಮಾಡ್ತಾ ಇದ್ದಾರೆ? ಅವನು. ಯಾವ ಕ್ರಿಯೆಯನ್ನ ಮಾಡ್ತಾ ಇದ್ದಾರೆ? ಪುಸ್ತಕವನ್ನ ಓದಿದರು. ಸೊ ಓದು ಓದಿದನು ಅದೊಂದು ಕ್ರಿಯೆ. ಇಲ್ಲಿ ಅವನು ಅನ್ನೋದು ಏನಾಗುತ್ತೆ? ಕರ್ತೃಕಾರಕ ಆಗುತ್ತೆ. ಸೊ ಪುಸ್ತಕ ಅವನಿಂದ ಓದಲ್ಪಡ್ತಾ ಇದೆ, ಹಾಗಾಗಿ ಅವನು ಅನ್ನೋದು ಇಲ್ಲಿ ಏನಾಗ್ತಾ ಇದೆ? ಕರ್ತೃಕಾರಕ ಆಗ್ತಾ ಇರೋದ್ರಿಂದ ಇದಕ್ಕೆ ಆಪ್ಷನ್ ಮೂರು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಕರ್ತೃಕಾರಕ ಯಾವುದು ಅಂದ್ರೆ ಅವನು. ಸೊ ಓದಿದನು ಅನ್ನೋದು ಒಂದು ಕ್ರಿಯೆಯನ್ನ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾದ ಉತ್ತರ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ, ಅಮೃತ ವಾಹಿನಿ ಪದ ಯಾವ ಸಂಧಿ ನಿಯಮಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಅಮೃತ ವಾಹಿನಿ ಯಾವ ಸಂಧಿಗೆ ಎಕ್ಸಾಂಪಲ್ ಆಗಿ ಕೊಡ್ಬೋದು ಅಂತ, ಲೋಪಸಂಧಿ, ಆಗಮ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಆಗಮ ಸಂಧಿ. ಸೊ ಹೇಗೆ ಆಗಮ ಸಂಧಿ? ಸಿ ನೋಡಿ, ಇಲ್ಲಿ ನಾನು ಅಮೃತ ಪ್ಲಸ್ ವಾಹಿನಿ ಅಂತ ಹೇಳಿ ಬರಿತೀನಿ, ಅಮೃತ ಪ್ಲಸ್ ವಾಹಿನಿ ಅಂತ ಹೇಳಿ. ಸೊ ಇಲ್ಲಿ ಅಮೃತ ವಾಹಿನಿನ ಬಿಡಿಸಿ ಬರೆದಾಗ ಈ ರೀತಿ ಆಗುತ್ತೆ, ಅಮೃತ ಪ್ಲಸ್ ವಾಹಿನಿ ಆಗುತ್ತೆ. ಇಲ್ಲಿ ಮೊದಲ ಪದದ ಕೊನೆಯಲ್ಲಿ ಇರುವಂತಹ ಸ್ವರ ಮತ್ತು ಎರಡನೇ ಪದದ ಮೊದಲಿನಲ್ಲಿ ಇರುವಂತಹ ವ್ಯಂಜನದ ನಡುವೆ ಏನ್ ಬರುತ್ತೆ? ವ ಅಂತಕ್ಕಂತಹ ಒಂದು ವರ್ಣ ಆಗಮ ಆಗುತ್ತೆ. ಸೊ ಹಾಗಾಗಿ ಇದನ್ನ ನಾವು ಆಗಮ ಸಂಧಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಮೂರನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ತನು ಎಂಬ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ, ದೇಹ, ದನಿ, ಮೈ, ಸಸಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಆ ತನು ಅನ್ನುವಂತಹ ಒಂದು ಪದದ ತದ್ಭವ ರೂಪ ಆಪ್ಷನ್ ಮೂರು ಮೈ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ತನು ಅನ್ನೋದು ತತ್ಸಮ ಪದ ಆಗಿರುತ್ತೆ, ಅದರ ಒಂದು ತದ್ಭವ ರೂಪ ಮೈ ಆಗಿರುವಂಥದ್ದು. ಸೊ ತದ್ಭವ ಪದಗಳೇನಾಗುತ್ತೆ, ಸಂಸ್ಕೃತ ಪದಗಳಿಂದ ಕನ್ನಡಕ್ಕೆ ಬರಬೇಕಾದ್ರೆ ಕೆಲವೊಂದು ಅಂದರೆ ಅಲ್ಪ ಸ್ವಲ್ಪ ಬದಲಾವಣೆಗಳೊಂದಿಗೆ ಬರುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ ಮೂರನ್ನ ನಾವೇನಂತ ಹೇಳಿ ಕರಿತೀವಿ, ತದ್ಭವ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟು ನಾಲ್ಕನೇ ಒಂದು ಪ್ರಶ್ನೆ, ತೊಗಲು ಎಂಬುದು ಯಾವ ರೀತಿಯ ಪದ ಅಂತ ಕೇಳಿದ್ದಾರೆ. ಸೊ ತೊಗಲು ಅನ್ನೋದು ಯಾವ ರೀತಿಯಾಗಿರುವಂತಹ ಪದ? ತತ್ಸಮ, ತದ್ಭವ, ದೇಶ್ಯ, ಅನ್ಯದೇಶ್ಯ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು? ಆಯ್ಕೆ ಎರಡು ತದ್ಭವ ಪದ ಆಗಿರುವಂಥದ್ದು. ಆಯ್ತಾ? ಸೊ ತೊಗಲು ಅನ್ನೋದು ತ್ವಕ್ ಅನ್ನುವಂತಹ ಒಂದು ಸಂಸ್ಕೃತ ಮೂಲದಿಂದ ಬಂದಂತಹ ಒಂದು ತದ್ಭವ ಪದ. ಸೊ ತತ್ಸಮ ಮತ್ತೆ ತದ್ಭವಗಳೇನಿದಾವಲ್ಲ, ಸಂಸ್ಕೃತ ಮತ್ತೆ ಕನ್ನಡ ಭಾಷೆಗಳ ನಡುವಿನ ಪದಗಳ ಒಂದು ಪರಿವರ್ತನೆಯನ್ನ ನಮಗೆ ತೋರಿಸುತ್ತೆ. ಹಾಗಾಗಿ ಇಲ್ಲಿ ತೊಗಲು ಅನ್ನೋದು ಒಂದು ತದ್ಭವ ಪದ ಆಗಿರುವಂಥದ್ದು. ಐದನೇ ಒಂದು ಪ್ರಶ್ನೆ ಈ ರೀತಿ ಇದೆ, ಮರ ಎಂಬ ಪದಕ್ಕೆ ಸರಿಯಾದ ಬಹುವಚನ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಮರ ಅನ್ನೋದಕ್ಕೆ ಆ ಪ್ಲೂರಲ್ ಫಾರ್ಮ್ ಅಂದರೆ ಬಹುವಚನ ರೂಪ ಯಾವುದು ಅನ್ನೋದು. ಆಯ್ಕೆ ಮರಗಳು ಒಂದು, ಆಯ್ಕೆ ಎರಡು ಮರಗಳ, ಆಯ್ಕೆ ಮೂರು ಮರಗಳುಳ್ಳ, ಆಯ್ಕೆ ನಾಲ್ಕು ಮರು ಅಂತ ಇದೆ. ಸೊ ಆನ್ಸರ್ ಏನಿದಕ್ಕೆ? ಎಸ್, ಆಯ್ಕೆ ಒಂದು ಮರಗಳು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಕನ್ನಡದಲ್ಲಿ ನಾಮಪದಗಳ ಬಹುವಚನ ರೂಪಗಳನ್ನ ಮಾಡಬೇಕಾದ್ರೆ ನಾವು ಗಳು ಅನ್ನುವಂತಹ ಒಂದು ಏನು ಪ್ರತ್ಯಯವನ್ನ ಸೇರಿಸ್ತೀವಿ. ಇಲ್ಲಿ ಮರ ಅನ್ನೋದು ಏಕವಚನ ಪದಕ್ಕೆ, ಮರ ಅನ್ನುವಂತಹ ಒಂದು ಏಕವಚನ ಪದಕ್ಕೆ ಗಳು ಸೇರಿಸಿದಾಗ ಮರಗಳು ಅಂತ ಆಗತ್ತೆ. ಇದು ಸರಿಯಾಗಿರುವಂತಹ ಒಂದು ಬಹುವಚನ ರೂಪ ಆಗಿರೋದು. ನೆಕ್ಸ್ಟು ಆರನೇ ಒಂದು ಪ್ರಶ್ನೆ ನೋಡಿ, ಕನ್ನಡಕ್ಕೆ ಒಂದು ಸಮ್ಮೇಳನ ಬೇಕಾಗಿದೆ, ಈ ವಾಕ್ಯದಲ್ಲಿ ಇರುವಂತಹ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವುದು ವಿಭಕ್ತಿ ಪ್ರತ್ಯಯ ಹಾಗಾದ್ರೆ ಈ ವಾಕ್ಯದಲ್ಲಿ ಇರೋದು? ಆಯ್ಕೆಗಳನ್ನ ನೋಡೋಣ. ಪ್ರಥಮ ವಿಭಕ್ತಿ, ಸಪ್ತಮಿ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಹಾಗೆಯೇ ತೃತೀಯ ವಿಭಕ್ತಿ ಅಂತ ಆಯ್ಕೆಗಳು. ಸೊ ಇಲ್ಲಿ ಯಾವ ವಿಭಕ್ತಿ ಹಾಗಾದ್ರೆ? ಈ ಒಂದು ಸೆಂಟೆನ್ಸ್ ನೋಡಿದ್ರಿ ಅಲ್ಲ, ಕನ್ನಡ ಕನ್ನಡಕ್ಕೆ ಒಂದು ಸಮ್ಮೇಳನ ಬೇಕಾಗಿದೆ, ಯಾವ ವಿಭಕ್ತಿ ಬರುತ್ತೆ ಇದ್ರಲ್ಲಿ? ಯಾವ ವಿಭಕ್ತಿ ನಮಗೆ ಕಾಣಿಸ್ತು? ಎಸ್, ಆಯ್ಕೆ ಮೂರು ಚತುರ್ಥಿ ವಿಭಕ್ತಿ. ಸೊ ಕನ್ನಡದಲ್ಲಿ ವಿಭಕ್ತಿ ಪ್ರತ್ಯಯಗಳೇನಿದ್ದಾವೆ ನಾಮಪದಗಳ ಜೊತೆಗೆ ಸೇರಿ ಅವುಗಳ ಒಂದು ಕಾರಕಾರ್ಥವನ್ನ ಸೂಚಿಸುವಂಥದ್ದು. ಸೊ ಕನ್ನಡಕ್ಕೆ ಅನ್ನುವಂತಹ ಒಂದು ಪದದಲ್ಲಿ ನೋಡಿ, ಇಲ್ಲಿ ಕನ್ನಡಕ್ಕೆ ಅನ್ನುವಂತಹ ಪದ ಏನಿದೆ ಅಲ್ಲ, ಸೊ ಇಲ್ಲಿ ಏನಾಗತ್ತೆ, ಕೆ ಅನ್ನುವಂತಹ ಒಂದು ಪ್ರತ್ಯಯ ಚತುರ್ಥಿ ವಿಭಕ್ತಿ ಪ್ರ ವಿಭಕ್ತಿಗೆ ಸೇರಿರೋವಂಥದ್ದು. ಸೊ ಚತುರ್ಥಿ ವಿಭಕ್ತಿ ಸಂಪ್ರದಾನ ಕಾರಕವನ್ನ ಇಂಡಿಕೇಟ್ ಮಾಡುತ್ತೆ. ಹಾಗಾಗಿ ಕೆ ಅನ್ನೋದು ಚತುರ್ಥಿ ವಿಭಕ್ತಿ ಪ್ರತ್ಯಯ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಹಳೆಯ ಮನೆ ಇದು ಯಾವ ರೀತಿಯ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಹಳೆಯ ಮನೆ ಅನ್ನೋದನ್ನ ನಾವು ಯಾವ ಸಮಾಸಕ್ಕೆ ಕೊಡ್ಬೋದಪ್ಪ ಎಕ್ಸಾಂಪಲ್ ಆಗಿ ಅಂದ್ರೆ ನೋಡಿ ಇಲ್ಲಿ ಆಯ್ಕೆಗಳು ದ್ವಿಗು ಸಮಾಸ, ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ, ಬಹುರ್ವೀಹಿ ಸಮಾಸ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಹಳೆಯ ಮನೆ ಅನ್ನೋದನ್ನ ನಾವಿಲ್ಲಿ ಆಯ್ಕೆ ಎರಡು ಕರ್ಮಧಾರೆಯ ಸಮಾಸಕ್ಕೆ ಎಕ್ಸಾಂಪಲ್ ಆಗಿ ಕೊಡ್ಬೋದು. ಸೊ ಇಲ್ಲಿ ಹಳೆಯ ಮನೆ ಅನ್ನೋದು ಒಂದು ಕರ್ಮಧಾರೆಯ ಸಮಾಸ. ಇಲ್ಲಿ ಪೂರ್ವ ಪದವಾಗಿರುವಂತಹ ಹಳೆಯ ಅನ್ನೋದು ಉತ್ತರ ಪದವಾದ ಮನೆಯ ಗುಣವನ್ನ ಇದು ತಿಳಿಸುತ್ತೆ. ಸೊ ಇವಾಗ ನಮ್ಮೆಲ್ರಿಗೂ ಗೊತ್ತು, ಸಮಾಸವನ್ನ ಮಾಡಬೇಕಾದ್ರೆ ಪೂರ್ವ ಪದ ಉತ್ತರ ಪದ ಈಕ್ವಲ್ ಸಮಾಸ ಪದ ಅಂತ ಹೇಳ್ತೀವಿ. ಸೊ ಇಲ್ಲಿ ಹಳೆಯ ಮನೆಯಲ್ಲಿ ಮೊದಲನೇದಾಗಿ ನಾವಿಲ್ಲಿ ಹಳೆಯ ಪ್ಲಸ್ ಮನೆ ಅಂತ ಹೇಳಿ ಬರಿತೀವಲ್ವಾ. ಸೊ ಇಲ್ಲಿ ಪೂರ್ವ ಪದ ಹಳೆಯ ಅಂತ ಆಗುತ್ತೆ, ಉತ್ತರ ಪದ ಬಂದು ಮನೆಯ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಪೂರ್ವ ಪದ ಏನ್ ಮಾಡ್ತಾ ಇದೆ, ಉತ್ತರ ಪದವನ್ನ ಉತ್ತರ ಪದದ ಗುಣವನ್ನ ಇಲ್ಲಿ ಇಂಡಿಕೇಟ್ ಮಾಡ್ತಾ ಇದೆ. ಏನು ಉತ್ತರ ಪದದ ಗುಣ? ಹಳೆಯ. ಸೊ ಮನೆ ಏನೋ ಉತ್ತರ ಪದ. ಸೊ ಈ ಮನೆಯ ಒಂದು ಗುಣವನ್ನ ಹೇಳ್ತಾ ಇರುವಂಥದ್ದು ಪೂರ್ವ ಪದ, ಯಾವ ರೀತಿಯಾಗಿರುವಂತಹ ಮನೆ ಅದು ಅಂತ. ಸೊ ಹಳೆಯ ಮನೆ, ಹೊಸ ಮನೆ, ಬಹಳ ದೊಡ್ಡ ಮನೆ, ಸುಂದರವಾದ ಮನೆ. ಸೊ ಈ ರೀತಿಯಾಗಿರತಕ್ಕಂತಹ ಪದಗಳನ್ನು ನಾವೇನಂತ ಹೇಳಿ ಕರಿತೀವಿ, ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ. ಅಂದ್ರೆ ಗುಣವಾಚಕ ಮತ್ತೆ ನಾಮಪದಗಳ ಸಂಯೋಗದಿಂದ ಈ ಒಂದು ಕರ್ಮಧಾರೆಯ ಸಮಾಸ ಆಗುವಂಥದ್ದು. ನೆಕ್ಸ್ಟು ಎಂಟನೇ ಒಂದು ಪ್ರಶ್ನೆ ನೋಡಿ, ಗ್ರಾಮ ಪ್ಲಸ್ ಅಧಿಪತಿ ಇದನ್ನ ಸೇರಿಸಿದಾಗ ಆಗುವಂತಹ ಒಂದು ಸಂಧಿ ಪದ ಯಾವುದು ಅಂತ ಕೇಳಿದ್ದಾರೆ. ಇದು ಈ ಥರ ಎಲ್ಲ ಪ್ರಶ್ನೆ ಎಷ್ಟು ಚೆನ್ನಾಗಿದೆ ಅಲ್ಲ, ಬಹಳ ಸಿಂಪಲ್ ಆಗಿ ಅರ್ಥ ಮಾಡಿಕೊಂಡು ನಾವು ಬಿಡಿಸ್ಬೇಕಾಗಿರುವಂತಹ ಪದಗಳಾಗಿರುತ್ತೆ ಅಥವಾ ಸಂಧಿಗಳಾಗಿರುತ್ತೆ. ಅದಕ್ಕೋಸ್ಕರ ನಾನು ಪ್ರತಿ ಕನ್ನಡ ವ್ಯಾಕರಣ ವಿಡಿಯೋದಲ್ಲಿ ಕೂಡ ಹೇಳ್ತಾ ಇರ್ತೀನಿ, ಸಂಧಿ ಸಮಾಸಗಳ ಬಗ್ಗೆ ಮತ್ತಷ್ಟು ಮತ್ತಷ್ಟು ತಿಳ್ಕೊಳ್ಳಿ ಅಂತ. ಸೊ ನಾನು ನನ್ನ ನನ್ನ ಒಂದು ಚಾನಲಲ್ಲಿ ಸಪ್ರೇಟ್ ಕನ್ನಡ ವ್ಯಾಕರಣ ಕಡ್ಡಾಯ ಕನ್ನಡ ಅಂತಲೇ ಪ್ಲೇಲಿಸ್ಟ್ ಮಾಡಿದ್ದೀನಿ. ಅಲ್ಲಿ ನಿಮಗೆ ಬೇಕಾಗಿರುವಂತಹ ಎಲ್ಲ ರೀತಿಯಾದಂತಹ ಕನ್ನಡ ವ್ಯಾಕರಣ ಆಗಿರ್ಬೋದು, ಹಾಗೆಯೇ ಸಮಾಸಗಳು, ಸಂಧಿಗಳು, ಪತ್ರಲೇಖನ, ನುಡಿಗಟ್ಟು ಎಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿ ಗ್ರಾಮ ಪ್ಲಸ್ ಅಧಿಪತಿ ಅನ್ನೋದನ್ನ ನಾವು ಯಾವ ಸಂಧಿಗೆ ನಾವು ಎಕ್ಸಾಂಪಲ್ ಆಗಿ ಕೊಡಬಹುದು, ಅಂದರೆ ಯಾವ ರೀತಿಯಂತಹ ಸಂಧಿ ಆಗುತ್ತೆ ಅಂತ ಕೇಳಿದ್ದಾರೆ. ಗ್ರಾಮ ಪ್ಲಸ್ ಅಧಿಪತಿ ನೋಡಿ ಇಲ್ಲಿ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಗ್ರಾಮ ಪ್ಲಸ್ ಅಧಿಪತಿ ಗ್ರಾಮಾಧಿಪತಿ ಆಗುತ್ತೆ. ಸೊ ಗ್ರಾಮಾಧಿಪತಿ. ಸೊ ಇಲ್ಲಿ ಎರಡನೇ ಆಯ್ಕೆ ನೋಡಿ ಗ್ರಾಮದ ಅಧಿಪತಿ ಅಂತ ಕೊಟ್ಟಿದ್ದಾರೆ, ಇದು ರಾಂಗ್ ಆಗುತ್ತೆ. ಮೂರನೇ ಆಯ್ಕೆ ನೋಡಿ ಗ್ರಾಮಾಧಿಪತಿ ಅಂತ ಕೊಟ್ಟಿದ್ದಾರೆ, ಇದು ರಾಂಗ್ ಆಗುತ್ತೆ. ನಾಲ್ಕನೇ ಆಯ್ಕೆ ಗ್ರಾಮಪತಿ ಅಂತ ಕೊಟ್ಟಿದ್ದಾರೆ, ಇದು ಕೂಡ ರಾಂಗ್ ಆಗುತ್ತೆ. ಸೊ ಇಲ್ಲಿ ಗ್ರಾಮ ಪ್ಲಸ್ ಅಧಿಪತಿ ಗ್ರಾಮಾಧಿಪತಿ. ಇಲ್ಲಿ ಯಾವ ಸಂಧಿಗೆ ನಾವು ಇದನ್ನ ಎಕ್ಸಾಂಪಲ್ ಆಗಿ ಕೊಡ್ಬೋದು? ಸವರ್ಣ ದೀರ್ಘ ಸಂಧಿ ಅಂತ ನಾವು ಇಲ್ಲಿ ಗ್ರಾಮಾಧಿಪತಿ ಪದವನ್ನ ಹೇಳ್ಬೋದು. ನೆಕ್ಸ್ಟು ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ ನೋಡಿ, ನದಿ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ. ಏನು ನದಿ ಪದದ ಒಂದು ಆಪೋಸಿಟ್ ವರ್ಡ್ ಏನು ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ಆಯ್ಕೆಗಳನ್ನ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಸಮುದ್ರ, ಹಳ್ಳ, ಬಾವಿ, ನಿರ್ದಿಷ್ಟ ವಿರುದ್ಧಾರ್ಥಕ ಪದ ಇಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಹಾಗಾದ್ರೆ ನದಿ ಅನ್ನುವಂತಹ ಒಂದು ಪದದ ವಿರುದ್ಧಾರ್ಥಕ ಪದ ಆಯ್ಕೆ ನಾಲ್ಕು ನೋಡಿ, ನಿರ್ದಿಷ್ಟ ವಿರುದ್ಧಾರ್ಥಕ ಪದ ಇಲ್ಲ ಅನ್ನೋದು ಈ ಒಂದು ನದಿ ಪದದ ವಿರುದ್ಧಾರ್ಥಕ ಪದಕ್ಕೆ ಉದಾಹರಣೆ ಅಂದ್ರೆ ಉತ್ತರ. ಯಾಕೆ ಅಂದ್ರೆ ನದಿ ಪದಕ್ಕೆ ಯಾವುದೇ ಒಂದು ನಿರ್ದಿಷ್ಟವಾಗಿರುವಂತಹ ಆಪೋಸಿಟ್ ವರ್ಡ್ ಇಲ್ಲ. ಸೊ ವಿರುದ್ಧಾರ್ಥಕ ಪದಗಳು ಒಂದು ಪದದ ಸಂಪೂರ್ಣ ವಿರುದ್ಧ ಅರ್ಥವನ್ನ ಕೊಡಬೇಕು. ಆದರೆ ಇಲ್ಲಿ ನದಿಗೆ ಆ ರೀತಿಯಾಗಿರುವಂತಹ ಒಂದು ಪದ ಕನ್ನಡದಲ್ಲಿ ಲಭ್ಯ ಇಲ್ಲದೆ ಇರೋ ಕಾರಣ ಆ ನದಿ ಪದಕ್ಕೆ ನಾವು ಯಾವುದೇ ರೀತಿಯಾದಂತಹ ವಿರುದ್ಧ ಪದ ಇಲ್ಲ ಅಂತಲೇ ಹೇಳಬೇಕಾಗತ್ತೆ. ಸೊ ನದಿ ಸಮುದ್ರ ಅಂತ ಹೇಳೋಕ್ಕಾಗಲ್ಲ, ನದಿ ಹಳ್ಳ ಅಂತ ಹೇಳೋಕ್ಕಾಗಲ್ಲ, ಹಾಗೆಯೇ ನದಿ ಬಾವಿ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಆಯ್ಕೆ ನಾಲ್ಕು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಹತ್ತನೇ ಒಂದು ಪ್ರಶ್ನೆ, ಕರುಳು ಎಂಬ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಕರುಳು ಪದ ಯಾವ ಯಾವ ತದ್ಭವ ರೂಪವನ್ನು ಹೊಂದಿದೆ? ಆ ಆಯ್ಕೆಗಳನ್ನ ನೋಡಿ. ಹೃದಯ, ಕರು, ಅರುಳು, ಕಳ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಆಯ್ಕೆ ನಾಲ್ಕು ನೋಡಿ, ಇಲ್ಲಿ ಕಳ್ಳ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಕರುಳು ಎಂಬುದು ತದ್ಭವ ಪದ. ಇಲ್ಲಿ ನೋಡಿ, ಇಲ್ಲಿ ಕರುಳು ಅನ್ನೋದು ತದ್ಭವ ಪದ ಆಗಿರುತ್ತೆ. ಸೊ ಈ ಒಂದು ಇದರ ಒಂದು ತತ್ಸಮ ರೂಪ ಅಂತಂದ್ರೆ ಕಳ್ಳನ್ನೋದು. ಹಾಗಾಗಿ ಕಳ್ಳಂತಕ್ಕಂಥದ್ದು ಹಳೆಗನ್ನಡದ ರೂಪ ಆಗಿರುತ್ತೆ. ಸೊ ಹಾಗಾಗಿ ಇದಕ್ಕೆ ನಾವು ಆಯ್ಕೆ ನಾಲ್ಕು ಕಳ್ಳನ್ನೋದನ್ನ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು. ಮುಂದಿನ ಒಂದು ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ಊರು ಎಂಬ ಪದಕ್ಕೆ ಸರಿಯಾದ ದೇಶೀಯ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ: ನಗರ, ಗ್ರಾಮ, ಪೇಟೆ, ಇವು ಯಾವುದು ಅಲ್ಲ ಅಂತ. ಏನಿರ್ಬೋದು ಹಾಗಾದ್ರೆ ಆನ್ಸರು? ಎಸ್, ಆಯ್ಕೆ ನಾಲ್ಕು, ಇವು ಯಾವುದೂ ಅಲ್ಲ. ಸೊ ಊರು ಅಂತಕ್ಕಂಥದ್ದು ಒಂದು ಶುದ್ಧವಾದ ಕನ್ನಡ ಪದ ಆಗಿರತ್ತೆ. ಇಲ್ಲಿ ತತ್ಸಮ ತದ್ಭವ ಅಥವಾ ಅನ್ಯ ದೇಶದ ವ್ಯಾಕರಣದ ಅಡಿಯಲ್ಲಿ ಇದು ದೇಶೀಯ ಪದಕ್ಕೆ ಎಕ್ಸಾಂಪಲ್ ಆಗಿ ಇರುವಂಥದ್ದು. ಯಾವುದೇ ರೀತಿಯಾದಂತಹ ಒಂದು ಏನು ಹೇಳ್ತಾರೆ, ಇಲ್ಲಿ ಕೊಟ್ಟಿರುವಂತಹ ಒಂದು ದೇಶೀಯ ಪದಕ್ಕೆ ನಾವು ಇದನ್ನು ಊರು ಅನ್ನೋದನ್ನ ಪದವನ್ನು ತಗೊಳಕ್ಕಾಗಲ್ಲ. ಹಾಗಾಗಿ ದೇಶೀಯ ಪದಗಳು ಕನ್ನಡಕ್ಕೆ ಮೂಲದಿಂದ ಬಂದ ಪದಗಳಾಗಿರೋದ್ರಿಂದ, ಕನ್ನಡದೇ ಪದಗಳಾಗಿರೋದ್ರಿಂದ ಇದನ್ನು ನಾವು ಯಾವುದೇ ಇದು ಯಾವುವೂ ಅಲ್ಲ ಅಂದರೆ ನಗರ, ಗ್ರಾಮ, ಪೇಟೆ ಇದು ಯಾವುದನ್ನು ಕೂಡ ನಾವು ಹೇಳೋಕ್ಕಾಗಲ್ಲ. ಹಾಗಾಗಿ ಆಯ್ಕೆ ನಾಲ್ಕು ಇವು ಯಾವುವು ಅಲ್ಲ ಅನ್ನೋದನ್ನು ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಹನ್ನೆರಡನೇ ಪ್ರಶ್ನೆ ನೋಡಿ, ಕೆಂಬಣ್ಣ ಪದವನ್ನು ಬಿಡಿಸಿ ಬರೆದಾಗ ಆಗುವಂತಹ ಒಂದು ಸಮಾಸ ಯಾವುದು ಅಂತ ಕೇಳಿದ್ದಾರೆ. ಯಾವುದು ಕೆಂಬಣ್ಣ ಪದವನ್ನು ನಾವು ಬಿಡಿಸಿದ್ರೆ ಯಾವ ಸಮಾಸ ಆಗಬಹುದು? ಆಯ್ಕೆಗಳನ್ನ ನೋಡಿ.
ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ತತ್ಪುರುಷ ಸಮಾಸ, ಕ್ರಿಯಾ ಸಮಾಸ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಒಂದು ಕೆಂಪಾದ ಬಣ್ಣ ಪ್ಲಸ್ ಕೆಂಪಾದ ಪ್ಲಸ್ ಬಣ್ಣ ಈಕ್ವಲ್ಸ್ ಕರ್ಮಧಾರೆಯ ಸಮಾಸ. ಸೊ ಇಲ್ಲಿ ಬಣ್ಣ ಯಾವ ಕಲರ್ ಇದೆಯಾ, ಯಾ ಹೇಗಿದೆ ಅನ್ನೋದನ್ನ ಹೇಳ್ತಾ ಇದೆ, ಅದು ಆ ಬಣ್ಣದ ಒಂದು ಗುಣ ಹೇಗಿದೆ ಅನ್ನೋದನ್ನ ಹೇಳ್ತಾ ಇದೆ. ಕೆಂಬಣ್ಣ ಕೆಂಪಾದ ಒಂದು ಬಣ್ಣ ಆಗಿರುತ್ತೆ. ಸೊ ಇಲ್ಲಿ ಪೂರ್ವ ಪದ ಗುಣವಾಚಕವಾಗಿರುತ್ತೆ, ಉತ್ತರ ಪದ ಗುಣವನ್ನ ವಿವರಿಸುತ್ತೆ. ಹಾಗಾಗಿ ಇದನ್ನು ನಾವು ಕರ್ಮಧಾರೆಯ ಪದ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಹನ್ನೆರಡನೇ ಹದಿಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅಂದ ಪ್ಲಸ್ ಆಡು ಪದಗಳನ್ನು ಸೇರಿಸಿದಾಗ ಯಾವ ಸಂಧಿ ಆಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದ ಪ್ಲಸ್ ಆಡು ಯಾವ ಸಂಧಿಗೆ ಯಾವ ಸಂಧಿ ಆಗುತ್ತೆ ಹಾಗಾದ್ರೆ ಇದನ್ನು ಸೇರಿಸಿ ಬರೆದಾಗ ನೋಡಿ ಇಲ್ಲಿ ಆಪ್ಷನ್ ಒಂದು ಆಗಮ, ಆಪ್ಷನ್ ಎರಡು ಲೋಪ, ಆಪ್ಷನ್ ಮೂರು ವೃದ್ಧಿ ಸಂಧಿ, ಆಪ್ಷನ್ ನಾಲ್ಕು ಗುಣ ಸಂಧಿ ಅಂತ. ಸರಿಯಾಗಿರುವಂತಹ ಉತ್ತರ ಆಯ್ಕೆ ಎರಡು ಲೋಪಸಂಧಿ ಆಗುತ್ತೆ. ಹೇಗೆ ಲೋಪಸಂಧಿ ಅಂತ ಕೇಳ್ಬೋದು. ಸೊ ನೋಡಿ ಇಲ್ಲಿ ಅಂದ ಪ್ಲಸ್ ಆಡು ಪದಗಳನ್ನು ಸೇರಿಸಿದಾಗ ಅಂದಾಡು ಅಂತ ಆಗುತ್ತೆ. ಸೊ ಇಲ್ಲಿ ಮೊದಲ ಪದದ ಕೊನೆಯ ಸ್ವರ ಅಂದ ಅ ಬರುತ್ತಲ್ವಾ. ಸೊ ನೋಡಿ ಇಲ್ಲಿ ಮೊದಲ ಪದದ ಕೊನೆಯ ಸ್ವರ ಅ ಬರುತ್ತೆ. ಆ್ಯಂಡ್ ನಂತರದ ಪದ ಮೊದ ಎರಡನೇ ಪದದ ಮೊದಲ ಅಕ್ಷರ ಯಾವ್ದು ಬಂದಿದೆ? ಆ ಬಂದಿದೆ, ಆಯಿತಾ. ಸೊ ಮೊದಲ ಪದದ ಕೊನೆಯ ಸ್ವರ ಲೋಪವಾಗಿ ನಂತರ ಪದದ ಸ್ವರದೊಂದಿಗೆ ಸೇರ್ಕೊಂಡಿದೆ. ಹಾಗಾಗಿ ಇದನ್ನು ನಾವು ಲೋಪಸಂಧಿ, ಅಂದ ಪ್ಲಸ್ ಆಡು ಅಂದಾಡು. ಸೊ ಇಲ್ಲಿ ಈ ಸ್ವರ ಅ ಅನ್ನೋದು ಲೋಪ ಆಗಿರೋದ್ರಿಂದ ಇದನ್ನು ನಾವು ಲೋಪಸಂಧಿ ಅಂತ ಹೇಳ್ತೀವಿ. ನೆಕ್ಸ್ಟು ಹದಿನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಅರಸ ಎಂಬ ಪದದ ಸ್ತ್ರೀಲಿಂಗ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಅರಸ ಪದದ ಸ್ತ್ರೀಲಿಂಗ ರೂಪ ಯಾವುದು ಹಾಗಾದ್ರೆ? ಆಯ್ಕೆ ಒಂದು ಅರಸಿ, ಆಯ್ಕೆ ಎರಡು ರಾಣಿ, ಆಯ್ಕೆ ಮೂರು ಮಹಾರಾಣಿ, ಆಯ್ಕೆ ನಾಲ್ಕು ಅರಸಳು. ಸರಿಯಾದ ಉತ್ತರ ಅರಸ ಪದದ ಸ್ತ್ರೀಲಿಂಗ ರೂಪ ಆಯ್ಕೆ ಒಂದು ಅರಸಿ. ಸೊ ಅರಸ ಅನ್ನೋದು ಒಂದು ಪುಲ್ಲಿಂಗ ಪದ, ಇದರ ಸ್ತ್ರೀಲಿಂಗ ರೂಪ ಬಂದು ಅರಸಿ ಆಗತ್ತೆ. ರಾಜ ಪದಕ್ಕೆ ರಾಣಿ ಅನ್ನೋದು ಸ್ತ್ರೀಲಿಂಗ ಆದ್ರೆ ಅರಸ ಎಂಬ ಪದಕ್ಕೆ ಅರಸಿ ಅನ್ನೋದನ್ನ ನಾವು ಯೂಶುವಲ್ ಆಗಿ ಬಳಸ್ತೀವಿ. ಹಾಗಾಗಿ ಆಯ್ಕೆ ಒಂದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಅವನು ಹೂವಿನಿಂದ ಮಾಲೆ ಕಟ್ಟಿದನು, ಈ ವಾಕ್ಯದಲ್ಲಿ ಇರುವಂತಹ ಕರಣಕಾರಕ ಪದ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಕರಣಕಾರಕ ಪದ ಅಂತ ಹೇಳಿದ್ರೆ ಆಯ್ಕೆಗಳನ್ನ ನೋಡಿ, ಅವನು ಹೂವಿನಿಂದ ಮಾಲೆ ಕಟ್ಟಿದನು ಅನ್ನೋದು ಆಯ್ಕೆಗಳು, ಆಯ್ತಾ. ಸೊ ಅದನ್ನೇ ಒನ್ ಬೈ ಒನ್ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಆಯ್ಕೆ ಎರಡು ಹೂವಿನಿಂದ ಅನ್ನೋದು ಆನ್ಸರ್ ಆಗತ್ತೆ. ಸೊ ಇಲ್ಲಿ ಕರ್ತೃಕಾರಕ ಬನ್ ಅಂತ ಬಂದಾಗ ಅವನು ಆಗತ್ತೆ. ಸೊ ಈ ವಾಕ್ಯದಲ್ಲಿ ಕ್ರಿಯೆಗೆ ಸಾಧನವಾಗಿರುವಂತಹ ಒಂದು ಪದವನ್ನ ಕರಣಕಾರಕ ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ಕಟ್ಟಿದನು ಅನ್ನೋದು ಒಂದು ಕ್ರಿಯೆ. ಸೊ ಕಟ್ತಾ ಇದ್ದಾನೆ, ಕಟ್ಟಿದ್ದಾನೆ, ಕಟ್ತಾನೆ ಅನ್ನೋದು ಒಂದು ಕ್ರಿಯೆ, ಒಂದು ಆ್ಯಕ್ಷನ್ ಆಗುತ್ತೆ. ಸೊ ಹೂವಿನಿಂದ ಅನ್ನೋದು ಒಂದು ಸಾಧನ, ಒಂದು ಮಾಧ್ಯಮ. ಸೊ ಅವನು ಕಟ್ತಾ ಇದ್ದಾನೆ ಏನನ್ನ? ಹೂವಿನಿಂದ. ಏನನ್ನ? ಅವನು ಹೂವಿನಿಂದ ಮಾಲೆಯನ್ನು ಕಟ್ತಾ ಇದ್ದಾನೆ. ಮಾಲೆಯನ್ನು ಯಾವುದರಿಂದ ಕಟ್ತಾ ಇದ್ದಾನೆ? ಹೂವಿನಿಂದ. ಅದು ಒಂದು ಸಾಧನ. ಸೊ ಹಾಗಾಗಿ ಹೂವಿನಿಂದ ಅನ್ನೋದು ಕರಣಕಾರಕ ಪದ ಆಗಿರುತ್ತೆ. ಕರ್ತೃಕಾರಕ ಅಂತ ಬಂದಾಗ ಅವನು ಅಂತ ಬರುತ್ತೆ. ಸೊ ಹೂವಿನಿಂದ ಮಾಲೆ ಕಟ್ಟಿದನು, ಆಯ್ತಾ? ಸೊ ಯಾರು ಕಟ್ಟಿರ್ ಕಟ್ತಾ ಇರೋದು ಅವನು, ಹಾಗಾಗಿ ಅದು ಕರ್ತೃಕಾರಕ. ಸೊ ಹೂವಿನಿಂದ ಅನ್ನೋದು ಕರಣಕಾರಕ. ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.